ನಮ್ಮ ಸನ್ಮಾನ್ಯ ವಿಪಕ್ಷ ನಾಯಕರಾಗಿರುವಂಥ ಸನ್ಮಾನ್ಯ ಅಶೋಕ್ ರವರಲ್ಲಿ ಇವತ್ತು ನಾನು ತಮಗೆ ನೆನಪಿಸ ಬಯಸ್ತಿದ್ದೇನೆ. ತಾವು ಇವತ್ತು ಕರ್ನಾಟಕ ವಿಧಾನಸಭೆಯ ವಿಪಕ್ಷ ನಾಯಕರಾಗಿ ಇವತ್ತು ಮಾತನಾಡ್ತಿದ್ದೀರಾ. ಆದರೆ ನಿಮ್ಮ ಪಕ್ಷಕ್ಕೆ ಮೂಲವಾಗಿ ನಿಮಗೆ ಶಕ್ತಿ ನೀಡಿದ್ದು ನಮ್ಮ ತುಳುನಾಡಿನ ದಕ್ಷಿಣ ಕನ್ನಡ ಉಡುಪಿ ಭಾಗದವರು ಬಲವನ್ನು ಕೊಟ್ಟಿದ್ದೆಂದು ಹೇಳ್ಕೊಂಡು ನೀವು ನೆನಪಿಸಬೇಕಿತ್ತು. ಆದರೆ ಹಲವಾರು ವರ್ಷಗಳ ಹಿಂದೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತವನ್ನ ನೀಡಿ ಅಥವಾ ಅತಿ ಹೆಚ್ಚು ಶಾಸಕರನ್ನ ಗೆಲ್ಲಿಸಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟಕ್ಕೆ ನಿಮ್ಮ ಪಕ್ಷದವರನ್ನ ಕಳಿಸಿದ್ದು ನಮ್ಮ ಕರಾವಳಿ ಭಾಗದವರು. ಆದರೆ ಇದೇ ತುಳು ಭಾಷೆಯ ಒಂದು ಭಾಗವಾಗಿರುವಂಥ ಜಾಗದಲ್ಲಿ ಹಲವಾರು ನಾಯಕರನ್ನು ನಿಮ್ಮ ಪಕ್ಷದ ನಾಯಕರು ಇವತ್ತು ಗೆದ್ದು ಬಂದಿದ್ದಾರೆ. ಆದರೆ ನಿನ್ನೆ ತಾನೇ ಪುತ್ತೂರಿನ ಶಾಸಕರಾದ ಅಶೋಕ್ ರೈ ಅವರು ತುಳುವಲ್ಲಿ ಮಾತನಾಡುವಾಗ, ಅದೇ ರೀತಿಯಲ್ಲಿ ವೇದವ್ಯಾಸ್ ಕಾಮತ್ ಅವರು ತುಳುವಲ್ಲಿ ಮಾತನಾಡ್ತಿದ್ರು. ಅದೇ ರೀತಿಯಲ್ಲಿ ಸನ್ಮಾನ್ಯ ಸ್ಪೀಕರ್ ಆದ ಯು ಟಿ ಖಾದರ್ ಅವರು ತುಳುವಲ್ಲಿ ಮಾತಾಡಿದಾಗ ನೀವೊಂದು ಹಾಸ್ಯ ರೀತಿಯಲ್ಲಿ ಒಂದು ಇದೇನು ಮಂಗಳೂರು ಅಧಿವೇಶನವ ಎಂಬ ನೀವು ಮಾತಲ್ಲಿ ನೀವೊಂದು ಹಾಸ್ಯ ರೀತಿಯಲ್ಲಿ ಮಾತನಾಡಿದ್ದೀರಿ. ಸ್ವಾಮಿ ಅಶೋಕ್ ರವರೇ, ನೀವು ಏನು ಹೇಳ ಬಯಸ್ತೀರಂತ ನಿಮ್ಗೆ ಯೋಚನೆ ಇದೆಯಾ? ಇವತ್ತು ನೀವು ಒಂದು ವಿಪಕ್ಷ ನಾಯಕರಾಗಿಕೊಂಡು ನಮ್ಮ ಹೆಮ್ಮೆಯ ವಿಪಕ್ಷ ನಾಯಕರಾಗಿ ಅಶೋಕ್ ರವರು, ನೀವು ಇವತ್ತು ತುಳು ಭಾಷೆಗೆ ಗೌರವವನ್ನು ನೀಡುವ ಬದಲು ತುಳು ಭಾಷೆಯನ್ನು ನೀವು ಹಾಸ್ಯ ರೀತಿಯಲ್ಲಿ ಒಂದು ತಮಾಷೆ ರೀತಿಯಲ್ಲಿ ಮಾಡಿದ್ದು ತುಂಬಾ ಒಂದು ಬಾರಿ ನಮ್ಮ ಇಡೀ ತುಳುವರಿಗೆ ಬೇಸರವನ್ನ ಉಂಟು ಮಾಡಿದೆ. ಯಾಕೆಂದ್ರೆ ತುಳು ಭಾಷೆಯು ಸುಮಾರು ಎರಡು ಸಾವಿರ ಇತಿಹಾಸ ವರ್ಷಗಳ ಹಿಂದಿನ ಇತಿಹಾಸ ಹುಟ್ಟಂತ ಭಾಷೆಯಾಗಿದೆ. ಸುಮಾರು ಆದಿ ದ್ರಾವಿಡ ಭಾಷೆಗಳಲ್ಲಿ ನಾವು ಪಂಚದ್ರಾವಿಡ ಭಾಷೆಗಳಲ್ಲಿ ಒಂದು ಐದು ಭಾಷೆಗಳಲ್ಲಿ ಒಂದು ಭಾಷೆ ತುಳು ಭಾಷೆ. ಆದರೆ ನಾಲ್ಕು ಭಾಷೆಗೆ ಇವತ್ತು ರಾಜ್ಯ ಸ್ಥಾನಮಾನ ಸಿಕ್ಕಿದೆ. ಆದರೆ ತುಳು ಭಾಷೆಗೆ ರಾಜ್ಯ ಸ್ಥಾನಮಾನ ಸಿಕ್ಕಿಲ್ಲ. ಕನಿಷ್ಠ ಪಕ್ಷ ಒಂದು ಕರ್ನಾಟಕದಲ್ಲಿ ಎರಡನೇ ಭಾಷೆಯಾಗಿ ಕೂಡ ಅಧಿಕೃತ ಭಾಷೆ ಒಂದು ಮಾಡಬೇಕಂತ ಇಚ್ಛೆ ಬ ಬರುವಾಗ ತಾವು ಅದಕ್ಕೆ ಒಂದು ಹಾಸ್ಯ ರೀತಿಯಲ್ಲಿ ನೀವು ಮಾತನಾಡುವುದು ತುಂಬಾ ನಮ್ಮ ತುಳುವರಿಗೆ ತುಂಬಾ ಬೇಸರ ತಂದಿದೆ. ಇವತ್ತು ಪಶ್ಚಿಮ ಬಂಗಾಳ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಎಲ್ಲ ರಾಜ್ಯಗಳಲ್ಲಿ ಒಂದು ಎರಡನೇ ಭಾಷೆ ಮೂರನೇ ಭಾಷೆ ಅಂತ ಹೇಳ್ಕೊಂಡು ಬೇರೆ ಬೇರೆ ಭಾಷೆಗಳು, ಕೆಲವು ಭಾಷೆ ಒಂದು ಕೆಲವು ರಾಜ್ಯಗಳಲ್ಲಿ ಹತ್ತು ಹದಿನೈದು ಭಾಷೆಗಳು ಅಲ್ಲಿ ಎರಡನೇ ಭಾಷೆ ಇದೆ. ಆದರೆ ಇವತ್ತು ನಾವು ಕರ್ನಾಟಕದ ರಾಜ್ಯದ ಎರಡನೇ ಒಂದು ಅಧಿಕೃತ ಭಾಷೆ ಘೋಷಣೆ ಮಾಡಬೇಕಂತ ಹೇಳ್ಕೊಂಡು ನಾವು ವಿನಂತಿ ಮಾಡುವ ಸಂದರ್ಭದಲ್ಲಿ ತಾವು ಅದನ್ನು ಒಂದು ಹಾಸ್ಯ ರೂಪದಲ್ಲಿ ಕೊಂಡೋದದ್ದು ನಮಗೆ ಹಲವಾರು ನಮ್ಮ ತುಳುವರಿಗೆ ನಾ ತಾವು ಮಾಡಿದ ಒಂದು ಅವಮಾನವೇ ಸರಿ ಅಂತ ನಾವು ಹೇಳ ಬಯಸ್ತಿದ್ದೇವೆ. ಅದಕ್ಕೋಸ್ಕರ ನಾವು ಇವತ್ತು ಸನ್ಮಾನ್ಯ ಅಶೋಕ್ ರವರಿಗೆ ನಾವು ಹೇಳ ಬಯಸ್ತಿದ್ದೇವೆ, ತಾವು ಇವತ್ತು ಮಂಗಳೂರು ಅಧಿವೇಶನವೇ ಇದು ಅಂತ ಹೇಳ್ಕೊಂಡು ನೀವೊಂದು ಮಾತನ್ನು ಕೇಳಿದ್ದೀರಿ.
ಇದರ ಅರ್ಥ ಅರ್ಥ ಎಂತ ಹೇಳಿ? ಮಂಗಳೂರು ಅಧಿವೇಶನ ಅಂದ್ರೆ ಹೇಳಿಕೊಂಡು ನಿಮ್ಗೆ ಒಂದು ಕರ್ನಾಟಕ ರಾಜ್ಯದ ವಿಪಕ್ಷ ನಾಯಕರಾಗಿರುವ ತಮಗೆ ಗೊತ್ತಿಲ್ಲವೇ? ನಮ್ಮ ಮಂಗಳೂರು ಕೂಡ ಒಂದು ಕರ್ನಾಟಕದ ಒಂದು ಭಾಗವಾಗಿದೆ. ನಾವು ಕೂಡ ಕರ್ನಾಟಕದ ಒಂದು ಒಂದು ಭಾಗವಾಗಿದ್ದುಕೊಂಡು ಕರ್ನಾಟಕಕ್ಕೆ ಹೈಯೆಸ್ಟ್ ಟ್ಯಾಕ್ಸ್ ಅನ್ನ ಪೇರ್ ಅನ್ನು ಮಾಡಿ ಟ್ಯಾಕ್ಸ್ ಅನ್ನು ಕಟ್ಟುವವರು ನಾವು ಇವತ್ತೇ ಮಂಗಳೂರು ಮತ್ತೆ ಉಡುಪಿ ಭಾಗದವರು ಅಂತ ಹೇಳ್ಕೊಂಡು ನಿಮ್ಗೆ ಗೊತ್ತಿಲ್ಲವೇ? ಇವತ್ತು ದಕ್ಷಿಣ ಕನ್ನಡ ಮತ್ತೆ ಉಡುಪಿಯಲ್ಲಿ ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ನೀಡಿದ್ದು ಇದೇ ಮಂಗಳೂರು ಜನತೆ ಅಲ್ಲವೇ? ಹಲವಾರು ಬ್ಯಾಂಕಿಂಗ್ ಕ್ಷೇತ್ರಗಳನ್ನು ನೀಡಿದ್ದು ಮಂಗಳೂರಿನಲ್ಲೇ ಅಲ್ಲವೇ? ಇದೆಲ್ಲ ನಿಮ್ಗೆ ಗೊತ್ತಿಲ್ಲವೇ ಸ್ವಾಮಿ? ನಾನು ಅಶೋಕ್ ರವರ ಹತ್ರ ನಾನು ವಿನಂತಿ ಮಾಡ್ತಿದ್ದೇನೆ, ನೀವು ಇಷ್ಟು ತಿಳಿದವರಾಗಿಕೊಂಡು ಯಾಕೆ ಸ್ವಾಮಿ ನೀವು ತುಳುವಿನ ಬಗ್ಗೆ ಅಷ್ಟು ಅಪಹಾಸ್ಯ ರೀತಿಯಲ್ಲಿ ನೀವು ವರ್ತನೆ ಮಾಡಿದ್ದೀರಾ? ನಿಮ್ಮ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಟು ಇಟ್ಟುಕೊಂಡು ಹಲವಾರು ಸಂದರ್ಭದಲ್ಲಿ ನೀವು ಮಂಗಳೂರಿಗೆ ಬಂದಾಗ ಹಲವಾರು ಇಲ್ಲಿಯ ತುಳುವರು ನಿಮ್ಮನ್ನು ಆರ್ಥಿಕ ಸ್ವಾಗತ ಮಾಡಿದ್ದನ್ನು ನೀವು ನೆನಪಿಲ್ಲವೇ? ಆದರೆ ನೀವು ಇವತ್ತು ನಮ್ಮ ತುಳುವನ್ನು ಭಾಷೆಯನ್ನು ಅಧಿಕೃತ ಭಾಷೆ ಘೋಷಣೆ ಮಾಡಬೇಕೆಂದು ಎಲ್ಲ ಪಕ್ಷ ಭೇದ ಬಿಟ್ಟು ಎಲ್ಲರೂ ಸಹ ತನ್ನ ಪಕ್ಷ ಬಾಧ ಭೇದ ತೋರದೆ ಎಲ್ಲರೂ ಕೂಡ ಒಂದು ಇಚ್ಛಾಶಕ್ತಿಯನ್ನು ತೋರುವ ಸಂದರ್ಭದಲ್ಲಿ ಅವರ ಒಂದು ಇಚ್ಛೆಗೆ, ಅವರ ಬಗ್ಗೆ ಆಸಕ್ತಿಗೆ ನೀವು ಅದನ್ನು ತಣ್ಣೀರೆಚ್ಚುವಂಥ ಕೆಲಸವನ್ನು ದಯವಿಟ್ಟು ನೀವು ಮಾಡಬೇಡಿ ಅಂತ ಹೇಳ್ಕೊಂಡು ನಾನು ಕಳಕಳಿಯ ಅಂತ ವಿನಂತಿಯನ್ನ ಮಾಡ್ತೇವೆ. ಅದಕ್ಕೋಸ್ಕರ ನೀವು ಇವತ್ತು ನಮ್ಮ ಪಂಚದ್ರಾವಿಡ ಭಾಷೆಯಲ್ಲೇ ಒಂದ ಭಾಷೆ ಆಗಿರುವಂಥ ತುಳುವಿನ ಈ ಶ್ರೀಮಂತ ಭಾಷೆಯನ್ನ ನೀವು ಒಂದು ಅದಕ್ಕೆ ಒಂದು ಸ್ಥಾನವನ್ನ ನೀಡುವಲ್ಲಿ ತಾವು ಮಹತ್ವದಾದಂಥ ಮುಂದಿನ ದಿನದಲ್ಲಿ ಮಾಡ್ಬೇಕಂತ ಹೇಳ್ಕೊಂಡು ವಿನಂತಿಸ್ತೇವೆ. ಇಲ್ಲದಿದ್ದರೆ ಮುಂದಿನ ದಿನದಲ್ಲಿ ಅಶೋಕ್ ರವರೇ, ಹಲವಾರು ಮಂದಿಗಳು ಈ ಹಿಂದೆ ಯಾರು ತುಳುವನ್ನ ಅಪಹಾಸ್ಯ ಮಾಡಿದ ಹಲವಾರು ವಿಧಾನಸಭೆಯಲ್ಲಿ ಈ ಹಿಂದೆ ಯಾರೆಲ್ಲ ಅಪಹಾಸ್ಯ ಮಾಡಿದರೆ ಅವ್ರು ಅವರು ಇವತ್ತೆಲ್ಲ ಮನೆಯಲ್ಲಿದ್ದಾರೆ. ಅವರು ವಿಧಾನಸಭೆಗೆ ಪ್ರವೇಶಿಸುವಂತ ಕೂಡ ಒಂದು ಅವಕಾಶ ಸಿಗ್ಲಿಲ್ಲ. ಯಾಕಂದ್ರೆ ತುಳುನಾಡಿನಲ್ಲಿ ದೈವ ದೇವರನ್ನು ನಂಬೋ ಜನರು, ದೈವವನ್ನು ತುಂಬಾ ಆರಾಧ್ಯವಾಗಿ ಇವತ್ತು ನಂಬ್ತೇವೆ. ಇವತ್ತು ರಾಜ್ಯ ಆಗಿ ರಾಷ್ಟ್ರದಿಂದ ಬೇರೆ ಬೇರೆ ಕಡೆಯಿಂದ ಇವತ್ತು ತುಳುನಾಡಿನ ದೈವಗಳನ್ನ ಇವತ್ತು ಪೂಜೆ ಮಾಡಲು ಜನರು ಬರ್ತಾರೆ. ಯಾಕೆಂದ್ರೆ ಇವತ್ತು ತುಳುನಾಡಿನ ಮಣ್ಣು ಅಂತದ್ದು, ತುಳುನಾಡಿನ ಸಂಪತ್ತು ಅಂತದ್ದು, ತುಳುನಾಡ ಪ್ರೀತಿ ಅಂತದ್ದು, ತುಳುನಾಡ ಭಾಷೆಯ ಒಂದು ಅಗತ್ಯದ ಇಂಪತ್ತು. ಇವತ್ತು ರಾಷ್ಟ್ರ ಅಂತಾರಾಷ್ಟ್ರದಲ್ಲಿ ಹಲವಾರು ಇವತ್ತು ಉದ್ಯಮಿಗಳು ಕೂಡ ನಮ್ಮ ತುಳುನಾಡಿನವರು ಕೊಟ್ಟಿದ್ದಾರೆ. ಇವತ್ತು ಹಲವಾರು ರಾಜ್ಯ ಹಾಗೂ ರಾಷ್ಟ್ರದಲ್ಲಿ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ದುಬೈ ಆಗಿರ್ಬೋದು, ಕತಾರ್ ಆಗಿರ್ಬೋದು, ಬೇರೆ ಬೇರೆ ಕಡೆ ಇವತ್ತು ಹಲವಾರು ಕರ್ನಾಟಕ ಸಂಘವನ್ನು ಕಟ್ಟಿದವರು ಸ್ವಾಮಿ ಇಲ್ಲಿಯ ತುಳುವರು ಸ್ವಾಮಿ. ಇವತ್ತು ಕನ್ನಡವನ್ನು ಕೂಡ ಬೆಳೆಸಿದಲ್ಲಿ ನಮ್ಮ ತುಳುವರು ಹಲವಾರು ತ್ಯಾಗಗಳನ್ನು ಮಾಡಿದ್ದೇವೆ. ಇವತ್ತು ಹಲವಾರು ಇವತ್ತು ಕನ್ನಡ ಚಿತ್ರರಂಗಗಳು ನೂ ಚಿತ್ರಗಳು ನೂರು ಇನ್ನೂರು ದಿನಗಳು ಕೂಡ ನಮ್ಮ ತುಳುನಾಡಿನಲ್ಲಿ ಇವತ್ತು ನೋಡಿದ್ದೇವೆ ಸ್ವಾಮಿ. ಹಲವಾರು ನೂರು ದಿನಗಳನ್ನು ಕೂಡ ಇವತ್ತು ಕನ್ನಡ ಚಿತ್ರವು ಓಡಿದೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ. ಅದರಿಂದಗೋಸ್ಕರ ನಾವು ಇವತ್ತು ಕನ್ನಡ ಮತ್ತೆ ಇವತ್ತು ತುಳು ಎಲ್ಲ ಒಂದು ಭೇದ ಇಲ್ಲ ಇದ್ದೇವೆ ಇದ್ದೇವೆ. ಆದ್ರೆ ನೀವು ಅದು ಮಂಗಳೂರು ಅಧಿವೇಶನ, ಬೆಂಗಳೂರು ಅಧಿವೇಶನ ಅಂತ ತಿಳ್ಕೊಂಡು ನಮ್ಮಲ್ಲೇ ಒಂದು ಬೇರೆ ಮಾಡುವಂತ ನೀವು ಕೆಲಸವನ್ನು ನೀವು ಮಾಡಬೇಡಿ. ನಿಮ್ಮ ಈ ಮಾತಿನಲ್ಲಿ ನಮ್ಗೆ ಆಶ್ಚರ್ಯ ಆಗ್ತದೆ. ಹಾಗಾದ್ರೆ ನೀವು ನಾವು ಇನ್ನು ಮುಂದಿನ ದಿನದಲ್ಲಿ ಮಂಗಳೂರಿನ ಬೇರೆ ಅಧಿವೇಶನ ಮಾಡಬೇಕು ಅಂತ ಒತ್ತಾಯ ಮಾಡಬೇಕು ಅಂತ ಹೇಳ್ಕೊಂಡು ನೀವು ಇಂಡೈರೆಕ್ಟ್ ನೀವು ನಮಗೆ ಪ್ರಚೋದನೆ ನೀಡ್ತಿದ್ದೀರಾ ಸ್ವಾಮಿ.
ಬೆಂಗಳೂರು ಅಧಿವೇಶನ, ಮಂಗಳೂರು ಅಧಿವೇಶನ ಸ್ವಾಮಿ, ಮಂಗಳೂರಲ್ಲಿ ಅಧಿವೇಶನ ಯಾವಾಗ ಇಲ್ಲಿ ವಿಧಾನಸೌಧ ಇರುವುದು ಬೆಂಗಳೂರಲ್ಲೇ, ಮಂಗಳೂರಲ್ಲೇ. ಹಾಗಾದ್ರೆ ನಿಮ್ಮ ಮಾತಿನ ಪ್ರಕಾರ ಇವತ್ತು ನಾವು ಇನ್ನು ಮಂಗಳೂರಲ್ಲಿ ಇನ್ನು ವಿ- ಇನ್ನು ಸಪರೇಟ್ ಒಂದು ವಿಧಾನಸೌಧ ಕಟ್ಟಿಸಬೇಕು ಅಂತ ನಾವು ಏನು ಬೇಡಿಕೆ ಇಡ್ಬೇಕಾ ಸ್ವಾಮಿ? ಅದಕ್ಕೋಸ್ಕರ ನಾನು ಇವತ್ತು ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ನಾನು ಇವತ್ತು ಕೈ ಮುಗ್ಗಿದ್ದು ಪ್ರಾರ್ಥಿಸಿದಂದ್ರೆ, ಹಲವಾರು ವರ್ಷಗಳಿಂದ ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವ ತುಳು ಭಾಷೆಯನ್ನ ಒಂದು ಕರ್ನಾಟಕದ ಎರಡನೇ ಅಧಿಕೃತ ಭಾಷೆ ಘೋಷಣೆ ಮಾಡಿದ್ದಕ್ಕೆ ತಾವು ಸಂಪೂರ್ಣವಾಗಿ ಯಾವುದೇ ಪಕ್ಷ ಭೇದ ಮರೆತು ನೀವು ನಮ್ಮನ್ನು ಕರ್ನಾಟಕದ ಒಂದು ಅಧಿಕೃತ ಎರಡನೇ ಭಾಷೆಯಾಗಿ ತುಳುವನ್ನ ಘೋಷಣೆ ಮಾಡಲು ತಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕೆಂದು ವಿನಂತಿಸ್ತೇನೆ. ನಮಸ್ಕಾರ, ನಮಸ್ಕಾರ.